ಫ್ರೆಂಡ್ಸ್, ನಾನು ಶ್ರೇಯಾ. ಇವತ್ತು ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಬಗ್ಗೆ ಹೇಳ್ತೀನಿ. ಆ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಏನು ಅಂದರೆ ಸ್ವಾನ್ ಅನ್ನೋ ಒಂದು ಕಾಮೆಟ್ ಬಗ್ಗೆ. ಅದಕ್ಕಿಂತ ಮೊದಲು ನಿಮಗೆ ಕಾಮೆಟ್ ಅಂದರೆ ಏನು ಅಂತ ಗೊತ್ತಾ? ಸರಿ, ನಾನಿವಾಗ ನಿಮಗೆ ಕಾಮೆಟ್ ಅಂದರೆ ಏನು ಅಂತ ಹೇಳ್ತೀನಿ. Let's start. ಇವಾಗ ಈ ಫೋಟೋದಲ್ಲಿ ನೀವು ನೋಡ್ತಾ ಇದ್ದೀರಾ, ಸೂರ್ಯನ ಸುತ್ತ ಒಂದು ಕಾಮೆಟ್ ಸುತ್ತುತ್ತಾ ಇದೆ. ಅದು ಅದ್ರ ಅದರ ಆರ್ಬಿಟಲ್ಲಿ ಸುತ್ತುತ್ತಾ ಇದೆ. ಕಾಮೆಟ್ ಎದರಿಂದ ಮಾಡಿರುತ್ತೆ ಅಂದರೆ ಫ್ರೋಝನ್ ಗ್ಯಾಸಸ್, ಮಣ್ಣು, ಡಸ್ಟ್ ಇಂದ ಇವೆಲ್ಲ ಸೇರಿದಾಗ ಒಂದು ಕಾಮೆಟ್ ಆಗುತ್ತೆ. ಇವಾಗ ನಾನು ನಿಮಗೆ ಟೂ ಪಾಯಿಂಟ್ಸ್ ತೋರಿಸ್ತೀನಿ. ಅದು ಸೂರ್ಯ ಇಂದ ಇವೇ ಈ ಪೋರ್ಷನಲ್ಲಿ ಮತ್ತು ದೂರದಿಂದ ಈ ಪೋರ್ಷನಲ್ಲಿ, ಇವೆರಡು ಪೋರ್ಷನಲ್ಲಿ ಈ ಕಾಮೆಟಲ್ಲಿ ಎರಡು ಡಿಫ್ರೆನ್ಸಸ್ ಕಾಣಿಸುತ್ತೆ. ಕಾಮೆಟ್ ಸೂರ್ಯನ ಹತ್ರ ಬಂದಾಗ ಅದು ಮೆಲ್ಟ್ ಆಗುತ್ತೆ. ಮೆಲ್ಟ್ ಆದಾಗ ಅದು ಮತ್ತು ಅದ್ರ ಟೇಲು ಫುಲ್ ಗ್ಲೋ ಆಗ್ತಾ ಇರತ್ತೆ. ಅದೇ ಅದು ಸುತ್ತುತ್ತಾ ಸುತ್ತುತ್ತಾ ಇಲ್ಲಿ ಬಂದಾಗ ಈ ಪೋರ್ಷನ್ನಲ್ಲಿ ಅದು ಫ್ರೋಝನ್ ಪೊಸಿಷನಿಗೆ ಬರುತ್ತೆ, ಅಂದರೆ ಐಸ್ ಪೊಸಿಷನಲ್ಲಿ ಬರುತ್ತೆ. ಇವಾಗ ನಾನು ನಿಮಗೆ ಏನು ಹೇಳಿದ್ದು, ಈ ಕಾಮೆಟ್ಗಳು ಯಾ ಯಾವ ಸಬ್ಸ್ಟೆನ್ಸ್ ಸಬ್ಸ್ಟೆನ್ಸಸ್ಸಿಂದ ಮಾಡಿರುತ್ತೆ ಹಾಗೂ ಅದರ ಡಿಫ್ರೆನ್ಸಸ್ ಹೇಳಿದೆ. ಇವಾಗ ನಾನು ನಿಮಗೆ ಸ್ವಾನ್ ಅನ್ನೋ ಒಂದು ಕಾಮೆಟ್ ಬಗ್ಗೆ ಹೇಳ್ತಾ ಇದ್ದೆ. ಈ ಸ್ವಾನ್ ಅನ್ನೋ ಕಾಮೆಟ್ ಇನ್ಫಾರ್ಮೇಷನ್ ಮತ್ತು ಡೇಟಾ ಎಲ್ಲಿಂದ ಬಂತು ಕೇಳ್ತೀರಾ? ಅದು SOHO ಅನ್ನೋ ಒಂದು ಸ್ಪೇಸ್ ಕ್ರಾಫ್ಟಿಂದ ಸಿಕ್ಕಿದೆ. ಇವಾಗ ನಾನು ನಿಮಗೆ SOHO ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. SOHO ಅಂದರೆ ಸೋಲಾರ್ ಹೀಲಿಯೋಸ್ಫರಿಕ್ ಅಬ್ಸರ್ವೇಟ್ರಿ ಅಂತ. ಇದು ಒಂದು ಸ್ಪೇಸ್ ಕ್ರಾಫ್ಟ್. ಇದ್ರ ಕೆಲಸ ಏನು? ಆ್ಯಕ್ಚುಯಲ್ ಕೆಲಸ ಸನ್ ಒಳಗೆ ಇರುವ ಕೋರ್ ಕೋರ್ ಸನ್ ಒಳಗಿರುತ್ತೆ ಹಾಗೂ ಇದರ ಔಟರ್ ಅಟ್ಮಾಸ್ಫಿಯರ್ ಹಾಗೂ ಸೋಲಾರ್ ವಿಂಡ್ ಬಗ್ಗೆ ತಿಳ್ಕೊಳಕ್ಕೆ ಇದನ್ನು ಲಾಂಚ್ ಮಾಡಿದರು. ಇವಾಗ ಅದು ಈ ಮೂರು ಭಾಗಗಳನ್ನು ಅದ್ರ ಬಗ್ಗೆ ಡೇಟಾ ಎಲ್ಲ ತಗೊಂಡು Nasa ಬ Nasa ಗೆ ಕಳಿಸ್ತಾ ಇದೆ. ಇವಾಗ ನಾನು ನಿಮಗೆ ಇದರಲ್ಲಿ ಒಂದು ಆ್ಯಕ್ಟಿವಿಟಿ ಇದೆ ನೋಡಿ. ಈ ನೀವು Nasa ಪೇಜ್ ಓಪನ್ ಮಾಡಿಕೊಂಡು SOHO in space, SOHO spacecraft ಅಂತ ಟೈಪ್ ಮಾಡಿದಾಗ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಮಿಷನ್ ಎಲ್ಯಾಪ್ಸ್ಡ್ ಟೈಮ್ ಅಂತ ಬರುತ್ತೆ. ನಾನು ವೀಡಿಯೋ ಮಾಡಬೇಕಾದ್ರೆ ಇದ್ರದ್ದು ಟೈಮಿಂಗ್ಸ್ ಏನಿತ್ತು, ಲಾಂಚ್ ಮಾಡಿ ಎಷ್ಟು ಟೈಮ್ ಆಗಿತ್ತು ಅಂದರೆ twenty four years, five months, ten days, fifteen hours, thirty one minutes ಹಾಗೂ ಥರ್ಟಿ ಸೆವೆನ್ ಸೆಕೆಂಡ್ಸ್ ಆಗಿದೆ. ಇವಾಗ ನೋಡಿ thirty eight, thirty nine, forty ಇದರ ಚೇಂಜ್ ಚೇಂಜ್ ಆಗ್ತಾ ಇರುತ್ತೆ ಟೈಮ್. ಇವಾಗ ನಾನು ನಿಮಗೆ ಸೋಹೋದಲ್ಲಿರುವ ಟ್ವೆಲ್ ಇನ್ಸ್ಟ್ರೂಮೆಂಟ್ಸ್ ಬಗ್ಗೆ ಹೇಳ್ತೀನಿ. ನೀವು ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ಟ್ವೆಲ್ ಇನ್ಸ್ಟ್ರೂಮೆಂಟ್ಸ್ ಬಗ್ಗೆ ಇದೆ. ಇಲ್ಲಿ ಆರನೇದು ಸೋಲಾರ್ ವಿಂಡ್ ಆ್ಯಂಟಿಟ್ರೋಫೀಸ್ ಎಕ್ಸ್ಪೆರಿಮೆಂಟ್, ಅದು ಸ್ವಾನ್ ಅನ್ನೋದು. ಇವಾಗ ನಾನು ನಿಮಗೆ SOHO ಬಗ್ಗೆ ಹೇಳಿದೆ. ಇವಾಗ ನಾನು ಸ್ವಾನ್ ಬಗ್ಗೆ ಹೇಳ್ತೀನಿ. ಸ್ವಾನ್ ಸೋಹೋದಲ್ಲಿರುವ ಒಂದು ಇನ್ಸ್ಟ್ರೂಮೆಂಟ್. ಬನ್ನಿ, ನಾನು ಅದ್ರ ಬಗ್ಗೆ ತೋರಿಸ್ತೀನಿ.
ಇಲ್ಲಿ ನೀವು ನೋಡ್ತಾ ಇದ್ದೀರಾ SOHO ಸ್ಪೇಸ್ ಕ್ರಾಫ್ಟ್. ಅದರಲ್ಲಿ ನೀವು ಬೇರೆ ಬೇರೆ ಪಾರ್ಟ್ಸ್ ಮೆನ್ಷನ್ ಮಾಡಿದ್ದಾರೆ ಇಲ್ಲೆಲ್ಲ. ಅದು ಟೋಟಲ್ ಆಗಿ ಟ್ವೆಲ್ ಪಾರ್ಟ್ಸ್ ಇದೆ. ಅದರಲ್ಲಿ ಸ್ವಾನ್ ಒಂದು, ಇಲ್ಲಿ V I R G O ಅಂತ ಒಂದು ಪಾರ್ಟ್ ಇದೆ, ಇ ಐ ಟಿ ಅಂತ ಒಂದಿದೆ, U V C S ಅಂತ ಒಂದಿದೆ, ಸ್ವಾನ್ ಇಲ್ಲಿದೆ, ಆಮೇಲೆ ಲಾಸ್ಕೋ ಅಂತ ಇದೆ, ಸಿ ಡಿ ಎಸ್ ಅಂತ ಇದೆ, M D I, summer, golf ಇವೆಲ್ಲ ಒಂದೊಂದು ಪಾರ್ಟ್ ಇದೆ. ಇಲ್ಲಿ ಅರ್ನ್, ಕಾಸ್ಟೆಪ್ ಮತ್ತು ಸೆಲಿಸ್ ಅಂತ ಒಂದು ಒಂದು ಪಾರ್ಟ್ ಇದೆ. ಇವೆಲ್ಲ ಸೋಹೋದಲ್ಲಿರುವ ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸ್. ಇಲ್ಲಿ ನೋಡಿ SOHO ಇನ್ಸ್ಟ್ರೂಮೆಂಟ್ಸ್ ಅಂತ ತೋರಿಸಿದೆ. ಇವಾಗ ನಿಮಗೆ ಗೊತ್ತಾಯ್ತಾ ಟೋಟಲ್ ಆಗಿ ಟ್ವೆಲ್ ಇನ್ಸ್ಟ್ರೂಮೆಂಟ್ಸ್ ಬಗ್ಗೆ ಇದೆ, ಟ್ವೆಲ್ ಇನ್ಸ್ಟ್ರೂಮೆಂಟ್ಸ್ ಇದೆ. ಇವಾಗ ನಾನು ನಿಮಗೆ ಸ್ವಾನ್ ಕಾಮೆಟ್ ಸ್ವಾನ್ ಕಾಮೆಟ್ನ ಈ ಸ್ವಾನ್ ಹೆಂಗೆ ಕ್ಯಾಪ್ಚರ್ ಮಾಡ್ತು ಅಂತ ತೋರಿಸ್ತೀನಿ. ಇವಾಗ ಸೋಹೋನ ಲಾಂಚ್ ಮಾಡಿದ ಇನ್ನೊಂದು ರೀಸನ್ನು, ಸೋಲಾರ್ ಸಿಸ್ಟಮ್ನಲ್ಲಿರುವ ಸೋಲಾರ್ ಸಿಸ್ಟಮ್ನಲ್ಲಿರುವ ಹೈಡ್ರೋಜನ್ ಬಗ್ಗೆ ಮಾಹಿತಿ ಕೊಡೋಕ್ಕೆ. ಇವಾಗ ಈ ಕಾಮೆಟು ಹಾಗೆ ಸ್ಪೇಸ್ನಲ್ಲಿ ಹೋಗಬೇಕಾದ್ರೆ ಇದರಲ್ಲೂ ಅದ್ರ ಟೇಲ್ನಲ್ಲಿ ಮತ್ತು ಅದರಲ್ಲಿ ಹೈಡ್ರೋಜನ್ನ ಸ್ವಾನ್ ಕಂಡುಹಿಡಿತು. ಅದರಿಂದ ಅವರು ಈ ಸ್ವ್ಯಾನಿಂದು ಫೋಟೋ ತೆಗ್ದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಯಾಕೆ ಗೊತ್ತಾ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ? ಯಾಕಂದರೆ ಅದಿವಾಗ ಸನ್ ಹತ್ರನೇ ಇದೆ, ಸೂರ್ಯನ ಹತ್ತತ್ರ ಬರ್ತಾ ಇದೆ, ಅದಕ್ಕೆ ಇದು ಗ್ಲೋ ಆಗ್ತಿತ್ತು. ನಾ ಆಗಲೇ ಹೇಳಿದ್ನಲ್ಲ ಕಾಮೆಟ್ಸ್ನಲ್ಲಿ ಆವಾಗ ಅದು ಸೂರ್ಯನ ಹತ್ರ ಬಂದಾಗ ಗ್ಲೋ ಎಲ್ಲ ಆಗುತ್ತೆ ಅಂತ ಹೇಳಿದ್ನಲ್ಲ, ಇದು ಇದು ಅದ್ರದ್ದು ಫೋಟೋ ಇದೆ. ಇವಾಗ ನಾನು ಸ್ವ್ಯಾನಿಂದು ಇನ್ನೊಂದು ಫೋಟೋ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಇನ್ನೂ ಬ್ರೈಟ್ ಆಗಿದೆ. ಇದು ಟೈಮ್ ಚೇಂಜ್ ಆಗಿದೆ, ಅದಕ್ಕೆ ಇಲ್ಲಿ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ ನೋಡ್ತೀರಾ. ಇವಾಗ ನಾನು ನಿಮಗೆ ಈ ಸ್ವಾ ಸ್ವಾನ್ ಅನ್ನೋ ಕಾಮೆಟ್ನ ಯಾರು ಪತ್ತೆ ಹಚ್ಚಿದ್ವು ಅಂತ ಹೇಳ್ತೀನಿ. ಇವನು michael Mattiazo ಅಂತ. ಇವನು ಆ್ಯಕ್ಚುಲಿ ಒಂದು ಪ್ಯಾಥಾಲಜಿಸ್ಟ್, ಅಂದರೆ ರೋಗ ವಿಜ್ಞಾನಿ. ಅವನು ಇವಾಗ ಹೆಂಗೂ ಕೊರೋನಾ ವೈರಸ್ ಲಾಕ್ಡೌನ್ ಎಲ್ಲ ಇದೆ, ಅವನು ಅವನ ಹಾಬಿ ಏನು ಅಂದರೆ ಸ್ಪೇಸ್ನ ಡಿಸ್ಕವರ್ ಮಾಡೋದು. Nasa ಕೊಟ್ಟಿರುವ ಡೇಟಾ ಇಂದ ಅವನು ಏನೇನೋ ಬೇರೆ ಬೇರೆ ಇದ್ರ ಬಗ್ಗೆ ಸ್ಪೇಸಲ್ಲಿ ನೋಡ್ತಾ ಇರ್ತಾನೆ. ಇವಾಗ ಅವನು ಟೂ ತೌಸಂಡ್ ಫೋರಿಂದ ಇಲ್ಲಿ ತನಕ ಅವನು ಟೋಟಲಾಗಿ ಏಯ್ಟ್ ಕಾಮೆಟ್ಸ್ನ ಪತ್ತೆ ಹಚ್ಚಿದ್ದಾನೆ. ಅವನು ಇವಾಗ ಅವನ ಸ್ಪೇರ್ ಟೈಮ್ನಲ್ಲಿ ಇವನು ಅವನ ಟೆಲಿಸ್ಕೋಪ್ನಲ್ಲಿ ನೋಡಬೇಕಾದ್ರೆ ಅವನಿಗೆ swan comet ಕೂಡ ಅವನಿಗೆ ಕಾಣಿಸಿದೆ. ಇವಾಗ ನಾನು ನೆಕ್ಸ್ಟ್ ನಿಮಗೆ swan comet, ಇವನು michael Mattiazo. ಇವಾಗ ನಾನು ಹೇಳ್ದಂಗೆ ಅವನು ಅವನು ಸ್ಪೇರ್ ಟೈಮ್ನಲ್ಲಿ ಇದನ್ನೆಲ್ಲ ಮಾಡಿದ್ದಾನೆ.
ಇವಾಗ ನಾನು ನೆಕ್ಸ್ಟ್ ನಿಮಗೆ ಈ ಸ್ವಾನ್ ಕಾಮೆಟ್ನ ನಾವು ಹೆಂಗೆ ನೋಡ್ಬೋದು ಅಂತ ಹೇಳ್ತೀನಿ. ಇದು ನೇಕೆಡ್ ಐಸಿಂದ ಕೂಡ ಕಾಣಿಸುತ್ತೆ ಚೆನ್ನಾಗಿ. ಅದೇ ನಿಮ್ಗೆ ಇನ್ನೂ ಕ್ಲಾರಿಟಿಯಾಗಿ ಕಾಣಿಸ್ಬೇಕು ಅಂದರೆ ಬೈನಾಕ್ಯುಲರ್ಸ್ ಇಲ್ಲಾಂದರೆ ಟೆಲಿಸ್ಕೋಪಿಂದ ನೋಡಿ, ಅವಾಗ ಪರ್ಫೆಕ್ಟಾಗಿ ಚೆನ್ನಾಗಿ ಕಾಣುತ್ತೆ. ಇದು ಜಾಸ್ತಿ ಚೆನ್ನಾಗಿ ಕ್ಲಾರಿಟಿಯಿಂದ ಕಾಣೋದು ಸದರ್ನ್ ಹೆಮಿಸ್ಫ ಹೆಮಿಸ್ಫಿಯರ್ನಲ್ಲಿ. ಕರ್ನಾಟಕದಲ್ಲಿ ಹೇಳಬೇಕು ಅಂದರೆ ಉಡುಪಿ ಮತ್ತು ಮ್ಯಾಂಗ್ಳೂರಿನಲ್ಲಿ ಚೆನ್ನಾಗಿ ಕಾಣುತ್ತೆ. ಇದು ಮೇ ಥರ್ಟೀನ್ತಿಗೆ ಅರ್ತ್ ಹತ್ರ ಹತ್ತು ಹತ್ರನೇ ಇರುತ್ತೆ. ಇದ್ರ ಟೋಟಲ್ ಕಿಲೋಮೀಟರ್ಸ್ ಏನಂದರೆ ಎಂಟು ಕೋಟಿ ಐವತ್ತು ಲಕ್ಷ ಎಪ್ಪತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಕಿಲೋಮೀಟ್ರು. ಇವಾಗ ಇವಾಗ ಕರೆಂಟ್ ಡಿಸ್ಟೆನ್ಸ್ ಅಂದರೆ ಇವಾಗ ಹೇಳ್ತಿರೋದು ಇಷ್ಟು ಡಿಸ್ಟೆನ್ಸ್ ದೂರ ಇದೆ ಅರ್ತಿಂದ. ಇವಾಗ ಮೇ ಟ್ವೆಂಟಿ ಸೆವೆಂತಿಗೆ ಸನ್ ಹತ್ತತ್ರನೇ ಇರುತ್ತೆ, ಅಂದರೆ ಸನ್ ಹತ್ತಿರ ಇರುತ್ತೆ. ಅಂದರೆ ಸನ್ ಹತ್ತಿರ ಬಂದಾಗ ಎಷ್ಟು ಗ್ಲೋಯಿಂಗ್ ಆಗಿರುತ್ತೆ. ನೀವು ಕೂಡ ನೀವು ಕೂಡ ಇದನ್ನು ನೋಡಬೇಕು ಅಂತ ಇದ್ದರೆ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆ I five thirty ಹತ್ತತ್ರ ಇದನ್ನು ನೋಡಿ, ಚೆನ್ನಾಗಿ ಕಾಣುತ್ತೆ. ನೀವು ಕೂಡ ಖುಷಿ ಪಡಿ ಇದನ್ನು ನೋಡಿ. ಇವಾಗ ನೆಕ್ಸ್ಟ್ ನಾನು ನಿಮಗೆ ಇದ್ರ ಪಾತ್ ಬಗ್ಗೆ ಹೇಳ್ತೀನಿ. ಇವಾಗ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಸ್ವ್ಯಾನ್ ಅನ್ನೋ ಕಾಮೆಟ್ ಇದು ಸುತ್ತುತ್ತಾ ಇದೆ ನೋಡಿ. ಇದು ಇದಕ್ಕೆ ಒಂದು ಅದರ ಅದರದ್ದೇ ಒಂದು ಆರ್ಬಿಟ್ ಇದೆ, ಅದು ತಿರುಗ್ತಾ ಇದೆ. ಅದು ಇದ್ರ ಆ ಪಾತ್ನಲ್ಲೇ ತಿರುಗ್ತಾ ಇರುತ್ತೆ. ಇದು ಇಲ್ಲಿ ಗ್ರಾಫಿಕ್ಸ್ ಮಾಡಿದರೆ ಅದಕ್ಕೆ ಇದು ಫಾಸ್ಟಾಗಿ ತೋರಿಸ್ತಾ ಇದ್ದಾರೆ. ಅದೇ ನಿಜವಾದ ಇದರಲ್ಲಿ ಸ್ಪೇಸ್ನಲ್ಲಿ ವರ್ಷಗಟ್ಟಲೆ ಎಷ್ಟು ತಗೊಂಡು ಲಕ್ಷಗಟ್ಟಲೆ ವರ್ಷ ತೊಗೊಳತ್ತೆ ಒಂದು ರೌಂಡ್ ಸುತ್ತಕ್ಕೇ. ಇವಾಗ ಇದು ಸುತ್ತಬೇಕಾದ್ರೆ ಅರ್ಥ ಹತ್ರ ಬರ್ತಾ ಇದೆ. ಅದಕ್ಕೆ ಇವತ್ತು ಅದು ಪರ್ಫೆಕ್ಟಾಗಿ ನಾಲ್ಕು ಗಂಟೆ ಐದು ಐದು ಮೂವತ್ತಿಗೆ ನೀವು ಕೂಡ ಇದನ್ನು ನೋಡಿ. ಇವಾಗ ನಾನು ಪಾತ್ ಬಗ್ಗೆ ಹೇಳಿದೆ. ಇವಾಗ ನಾನು ನಿಮಗೆ ಟ್ವಿಟರ್, ನೀವು ನೀವು ಟ್ವಿಟರ್ ಪೇಜ್ನಲ್ಲಿ ಇದ್ದರೆ ನೋಡಿ. ಇವಾಗ ನಾನು ಇದರಲ್ಲಿರೋ ಒಂದು ಆ್ಯಕ್ಟಿವಿಟಿ ತೋರಿಸ್ತೀನಿ. ನೀವು the sky live dot ಕಾಮಿಗೆ ಹೋಗಿ, ನಿಮಗೂ ಕೂಡ ಈ ಆ್ಯಕ್ಟಿವಿಟಿ ಸಿಗುತ್ತೆ. ಭಾಳ ಚೆನ್ನಾಗಿದೆ, ನಿಮಗೂ ಭಾಳ ಖುಷಿ ಆಗುತ್ತೆ. ಇವಾಗ ನೀವು ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಾ, ಇಲ್ಲಿ ಥರ್ಟೀನ್ತ್ ಮೇ ಟ್ವೆಂಟಿ ಟ್ವೆಂಟಿ ಅಂತ ಇದೆ, ಅದು ಇವತ್ತಿನ ಡೇಟು. ಇವಾಗ ನಾನು ಇದ್ರದ್ದು ಹಿಂದ್ಗಡೆ ಪಾಸ್ಟ್ ಹೆಂಗಿತ್ತು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಡೇಟ್ ಚೇಂಜ್ ಮಾಡ್ತಾ ಇದ್ದೀನಿ ಅಷ್ಟೇ. ಟ್ವೆಲ್ತು ನಿನ್ನೆ ಹೆಂಗಿತ್ತು ಅಂತ ತೋರಿಸ್ತಾ ಇದ್ದೆ ನೋಡಿ, ಅದು ಇಲ್ಲಿತ್ತು. ಇವಾಗ ನಾನು ಇಲ್ಲಿ ಲೆವೆನ್ ಹಾಕ್ತೀನಿ, ಇಲ್ಲಿತ್ತು. ಇವಾಗ ನಾನು ಥರ್ಡಿಗೆ ಬಿಟ್ಟಿದ್ದೀನಿ, ಥರ್ಡಿಗೆ ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಇಲ್ಲಿತ್ತು, ಅರ್ತ್ ಇಲ್ಲಿದೆ, ಇಲ್ಲಿದೆ ಇದು. ಇವಾಗ ಅದೇ ಥರ್ಟೀನ್ತ್ ಇವತ್ತಿಗೆ ಬಿಡ್ತೀನಿ. ಹಾಂ, ಈ ಈ ಸ್ವ್ಯಾನ್ ಕಾಮೆಟ್ ಅದರ ಆರ್ಬಿಟ್ಟಿಂದ ಈ ಜಾಗದಲ್ಲಿ ಅರ್ತಿಗೆ ಭಾಳ ಹತ್ತಿರ ಡಿಸ್ಟೆನ್ಸ್ನಲ್ಲಿರುತ್ತೆ. ಅದಕ್ಕೆ ಇವತ್ತು ಈ ಸ್ವ್ಯಾನ್ ಕಾಮೆಟ್ ಚೆನ್ನಾಗಿ ಕಾಣುತ್ತೆ. ಇವಾಗ ನಾನು ಸೂರ್ಯಕ್ಕೆ ಹತ್ತಿರ ಇರೋದು ಟ್ವೆಂಟಿ ಸೆವೆಂತ್ ಅಂತ ಹೇಳ್ತಾ ಇದ್ದೀನಿ. ಟ್ವೆಂಟಿ ಸೆವೆಂತಿಗೆ ಇಟ್ಟು ನೋಡಿದ್ರೆ ನಾನು ಇವಾಗ ಟ್ವೆಂಟಿ ಸೆವೆನ್ಗೆ ಡೇಟ್ನ ಇಡ್ತಾ ಇದ್ದೀನಿ ನೋಡಿ. ಹಾಂ, ಟ್ವೆಂಟಿ ಸೆವೆನಿಗೆ ಬಂತಾ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಾನ್ ಕಾಮೆಟ್ ಇಲ್ಲಿದೆ, ಸನ್ ಇಲ್ಲಿದೆ. ಇವಾಗ ಸನ್ ಇಲ್ಲಿದೆ, ಸ್ವಾನ್ ಕಾಮೆಟ್ ಇಲ್ಲಿದೆ. ಇದು ಸ್ವಾನ್ ಕಾಮೆಟಿಗೆ ಸನ್ನಿಂದ ಸ್ವಾನ್ ಕಾಮೆಟ್ ಇದು ಇಷ್ಟು ಹತ್ತಿರದಲ್ಲಿದೆ. ಇದೊಂದು ಆ್ಯಕ್ಟಿವಿಟಿ ಆಯಿತು. ಇವಾಗ ನೀವು ಕೂಡ ಟ್ವಿಟರ್ ಪೇಜ್ನಲ್ಲಿದ್ದರೆ ಟ್ವಿಟರ್ನಲ್ಲಿ ಕೂಡ ಇದರಲ್ಲಿ ಒಂದಿದೆ. ಹಾಂ, ಇದು ನೀವು ಟ್ವಿಟರ್ನಲ್ಲಿ ಕಾಮೆಟ್ ಸ್ವಾನ್ ಅಂತ ಟೈಪ್ ಮಾಡಿದರೆ ಈ ಈ ಫೋಟೋಸ್ ಎಲ್ಲ ಬರುತ್ತೆ ನೋಡಿ. ಎಷ್ಟಕ್ಕೊಂದು ಇದೆಲ್ಲ ಇದೆ. ಅದ್ರಲ್ಲಿ ಫೋಟೋಸ್ ಕೂಡ ಅಪ್ಡೇಟ್ ಮಾಡಿದ್ದಾರೆ ಕೆಲವರು ನೋಡಿ. ಇಲ್ಲಿ ಇಲ್ಲಿದೆ ಸ್ವಾನ್ ಕಾಮೆಟ್. ಆಮೇಲೆ ನೋಡ್ತಾ ಹೋದರೆ ಎಷ್ಟೊಂದಿದೆ ಇದರಲ್ಲಿ. ಹಾಂ, ಇಲ್ಲೊಂದಿದೆ ಸ್ವಾನ್ ಕಾಮೆಟ್, ಬೆಳಗ್ಗೆ ತೆಗ್ದಿರೋದು ಅನ್ಸುತ್ತೆ ಇದನ್ನ. ಹ್ಞೂ, ಇಲ್ಲೊಂದಿದೆ ಫೋಟೋ. ಈ ಥರ ಎಷ್ಟೊಂದು ಅಪ್ಡೇಟ್ಸ್ ಎಲ್ಲ ಇದೆ. ಇಲ್ಲಿ ಒಂದು ವೀಡಿಯೋ ಇದೆ ಸ್ವಾನ್ ಕಾಮೆಟ್ ಬಗ್ಗೆ, ನೋಡೋಣ. ನೋಡಿ, ಇಲ್ಲಿದೆ ಸ್ವಾನ್ ಕಾಮೆಟ್. ಅದ್ರ ಮೂಮೆಂಟ್ ಬಗ್ಗೆನೇ ತೋರಿಸ್ತಾ ಇದ್ದಾರೆ ಇವರು. ಇವರು ಮಾಡಿದವರು, ಇದನ್ನು ವೀಡಿಯೋ ಮಾಡಿದವರು ಟ್ವೆಂಟಿ ಫ್ರೇಮ್ ಆ್ಯನಿಮೇಷನಿಂದ ಮಾಡಿದ್ದಾರೆ ಇದನ್ನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದರಲ್ಲಿ. ಇವಾಗ ಇಲ್ಲೊಂದು ಇನ್ನೊಂದಿದೆ. ಹಾಂ, ಈ ಫೋಟೋ ನೋಡಿ. ಈ ಫೋಟೋದಲ್ಲಿ ನೋಡ್ಬೋದು ಮೇ ಐದನೇ ತಾರೀಕಿಗೆ ಇಲ್ಲಿದೆ ನೋಡಿ ಸ್ವಾನ್ ಕಾಮೆಟ್. ಗೊತ್ತಾಗೋದೇ ಇಲ್ಲ ನೋಡಿ ಎಲ್ಲಿದೆ ಅಂತ. ನೆಕ್ಸ್ಟು ಮೇ ಆರನೇ ತಾರೀಕಿಗೆ ಹಿಂಗಿದೆ ನೋಡಿ, ಈ ಥರ ಇದೆ. ಮೇ ಎಂಟನೇ ತಾರೀಕಿಗೆ ಈ ಥರ ಇದೆ. ಮೇ ಒಂಬತ್ತನೇ ತಾರೀಕು ಈ ಥರ ಇದೆ. ಇವಾಗ ಇವರು ಐದನೇ ತಾರೀಕಿಂದ ಒಂಬತ್ತನೇ ತಾರೀಕು ತನಕ ತೋರಿಸಿದ್ದಾರೆ ವೇರಿಯೇಷನ್ಸ್ ಹೆಂಗೆ ಹೆಂಗಾಯಿತು ಅಂತ. ಅಂದರೆ ಇವಾಗ ದೂರ ಆಯಿತು, ಇವಾಗ ಸನ್ನಿಗೆ ಸೂರ್ಯಗೆ ಹತ್ತತ್ರ ಬರ್ತಾ ಇದೆ, ಅದಕ್ಕೆ ಇದು ಬ್ರೈಟ್ ಆಗ್ತಾ ಇದೆ. ಇವಾಗ ನಾವು ಹಾಗೆ ಹೋಗ್ತಾ ಹೋಗ್ತಾ ಸೂರ್ಯನ ಹತ್ರ ಬರುತ್ತಲ್ಲ, ಭಾಳ ಗ್ಲೋಯಿಂಗ್ ಆಗಿರುತ್ತೆ. ನಾನು ಈ ಆಗಲೇ ಒಂದು ಫೋಟೋ ತೋರಿಸ್ನಲ್ಲ, ಈ ಥರ ಗ್ಲೋ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಗ್ಲೋ ಆಗುತ್ತೆ. ನೀವು ಕೂಡ ಇದನ್ನು ನೋಡಬೇಕು ಅಂತೀರಾ? ಹಾಗಾದರೆ ನೀವು ಬೆಳಗ್ಗೆನೇ ನಾಲ್ಕು ಗಂಟೆ ಐದು ಐವತ್ತು ಐದು ಮೂವತ್ತಕ್ಕೆ ಎದ್ದು ಈ ದೃಶ್ಯನ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಎಲ್ಲರೂ ಸೈಂಟಿಸ್ಟ್ ಹೇಳ್ತಾರೆ ಇದು ರೇರ್ ಕಾಮೆಟ್ ಅಂತ ಹೇಳ್ತಾರೆ. ಬ ಇದು ಇವಾಗ ನೋಡಲಿಲ್ಲ ಅಂದರೆ ಇನ್ನು ನೆಕ್ಸ್ಟ್ ಲಕ್ಷಾಂತರ ಗಟ್ ವರ್ಷಗಳಾದಮೇಲೆ ನೀವು ಇದನ್ನು ನೋಡ್ಬೋದು. ಅದಕ್ಕೆ ನಾ ಇವತ್ತು ನಾಲ್ಕು ಗಂಟೆ ಐದು ಮೂವತ್ತಕ್ಕೆ ಇದನ್ನು ನೋಡಿ ಖುಷಿಪಡಿ. ಬಾಯ್ ಫ್ರೆಂಡ್ಸ್, ಇವತ್ತು ಇದು ಈ ವಿಡಿಯೋ ಇವತ್ತಿಂದಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ನಿಮಗೂ ಕೂಡ ಸ್ಪೇಸ್ ಮತ್ತು ಕಾಮೆಟ್ಸ್ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವೀಡಿಯೋಸ್ ಮತ್ತು ನೋಟಿಫಿಕೇಷನ್ಸ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Bye friends.